ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಯಾವ ಊರಿದು? ಹೊಸೂರು, ಶಿಕಾರಿಪುರ ತಾಲೂಕು, ಹೋಬಳಿ ಯಾವ್ದು ರೀ?
ಹೊಸೂರು.
ಹೊಸೂರು ಹೋಬಳಿ, ಹೊಸೂರು. ರಮೇಶ್ ಅಣ್ಣವ್ರ ಶುಂಠಿ ನೋಡ್ಲಿಕ್ಕೆ ಬಂದಿದ್ದೀವಿ, ಶಿವಮೊಗ್ಗ ಜಿಲ್ಲೆ. ನೋಡಿ ಎಷ್ಟು ದಿನ ಆಯಿತು ಇದು? ಇವತ್ತಾ? ವಾಟ್ರ್ ಕರೆಕ್ಟಾಗಿ ಮ್ಯಾನೇಜ್ ಮಾಡವ್ರಿ. ಬರ್ರಿ, ನಿಮಗೆ ಜೊತೆ ಬೇಡ. ಯಾವುದೇನು ಜರಿಯಂಗಿಲ್ಲ ಕಣ್ರಿ, ಯಾವ ಬೆಡ್ಡು ಮಾಸ್ಟ್ರೇ?
ಹ್ಞೂ ಹ್ಞೂ ಯಾವುದು ಜರಂಗಿಲ್ಲ ಸರ್, ಹಂಗೈತೆ.
ಹಾಂ ನೋಡಿ, ಎಲ್ಲದು ಹಂಗೆ ಐತೆ ನೋಡ್ರಿ. ವಾಟ್ರ್ ಮ್ಯಾನೇಜ್ಮೆಂಟ್ ಎಷ್ಟು ಇಂಪಾರ್ಟೆಂಟ್ ಅಂತ ಮಾಸ್ಟ್ರೆ. ಅದರಲ್ಲೊಂದು ಯಾಮಾರಿದ್ದೀರ ಅಂದರೆ ನೀವು ಹೆದ್ರಿಕೊಂಬಿಟ್ಟಿದ್ದೀರ. ಇವ್ರದ್ದು ಅಲ್ಲೇ ಅಲ್ಲೆಲ್ಲೋ ಒಂದೊಂದು ಬಿಸಿಲೇಟ್ ತಿಂದೈತೆ ಅಷ್ಟೆ.
ಇಲ್ಲಿಂದ ಈ ಕಡೆ ಸ್ವಲ್ಪ ಇದು ಸರ್ ಅವ್ರದ್ದು. ನಮ್ಮದು ಇದೆ ಚೆನ್ನಾಗಿ ಅಲ್ಲಿ ನಮ್ಗೆ ಇದು
ಹ್ಞೂ ಚೇಂಜ್ ಆಯ್ತು. ಇನ್ನೂ ಒಂದು ಒಂದೇ ಒಂದು ಗೊಬ್ಬರ ಕೊಟ್ಟಿರೋದು, ಇನ್ನೂ ಒಂದು ಡ್ರೆಂಚಿಂಗು ಸ್ಪ್ರೇ ಏನು ಮಾಡಿಲ್ಲ. ಕೊಡ್ತಿದ್ದಂಗೆ ರೆಡಿ ಆಗ್ತದೆ.
ಇವ್ರದ್ದು ಒಳ ತಿನ್ನ ಸರ್, ಒಳ ಒಳ
ಹ್ಞೂ ಹುಡ ಮೊನ್ನೆ ಕೊಟ್ಟ ಮೇಲೆಲ್ಲ ಕಂಟ್ರೋಲ್ ಐತೆ ಅಂತ.
ಕಂಟ್ರೋಲ್ ಆಗಿದೆ ಸರ್. ಅದು
ಹ್ಞೂ ಅದೇ ಆ ಮೇಲ್ಗಡೆ ಭಾಗದಲ್ಲಿ ಒಂಚೂರು ಎಡವಟ್ಟಾಗಿರ್ಬೇಕಷ್ಟೇ ನನ್ನ ಪ್ರಕಾರ. ನೀರು ಕರೆಕ್ಟಾಗಿ ಕೊಡ್ತಾವ್ರಿ. ಫೋನ್ ಮಾಡಿ ಹಂಗೆ.
ರಮೇಶನದಿಗ
ಹ್ಞೂ, ಪೇಮೆಂಟ್ ಅಂತೆ ಹೊಟ್ರಂತೆ ಅಂತ. ಹೊಲ್ದ ಹತ್ರ ಇದ್ದೀವಿ, ಎಲ್ಲಿದ್ದೀರಾ ಅಂತ ಕೇಳಿ. ಎಲ್ಲೋ ಉತ್ತುತ್ತವ ಅಂದ್ರೆ ಬರ್ರಿ ನೋಡೋಣ. ನೋಡಿ ಇಲ್ಲಿಂದ ನೋಡ್ಬೇಕು ಶುಂಠಿಯ ಅಷ್ಟೇ. ಬರ್ರಿ ಈ ಕಡೆಗೆ. ಶುಂಠಿ ಆ ಕಡೆಯಿಂದ ನೋಡೋದಲ್ಲ, ಹಿಂಗೆ ಹಿಂಗೆ ನೋಡ್ಬೇಕು.
ಅಣ್ಣ ಎಲ್ಲಿದ್ರೆ? ನಾವು ಇಲ್ಲಿ ಇದ್ದೀವಿ.
ನಾವು ಅಲ್ಲೇ ಶುಂಠಿ
ಅದೇ ಶುಂಠಿ ಗದ್ದೆ ಒಂದು ರೌಂಡ್ ಟ್ರಿಪ್ ಹೊಡೆದ್ವಿ. ಹ್ಞೂ ಬರ್ರಿ.
ಕಳೆ ಎತ್ತಿಸ್ಬೇಕು ಸ್ವಾಮಿ, ಎಲ್ಲೋ ಕಳೆನೇ ಹೆಚ್ಚಿಲ್ಲ ದೇವರು. ನೋಡಿ ಮಾಸ್ಟ್ರೇ, ಇಲ್ಲಿ ನೋಡ್ರಿ ಶುಂಠಿಯ ಬೆಡ್ ಹೈಟ್ ಮಾಡಿದ್ರೆ ಹೆಂಗಿರುತ್ತೆ ಅಂತ.
ಹಾಂ, ಇಲ್ಲಿ ಚೆನ್ನಾಗಿದೆ.
ಇಲ್ಲಲ್ಲ, ನೀವೇಕ ಹಿಂಗೆ ನೋಡ್ಕೊಂಬರ್ಬೇಕು ಶುಂಠಿ.
ಹ್ಞೂ ಹ್ಞೂ
ಇಲ್ಲಿ ಕಾಣಿಸ್ತಾ ಆಯ್ತಾ? ಕರೆಕ್ಟಾಗಿ ವಾಟರ್ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಕರೆಕ್ಟಾಗಿ.
ಹ್ಞೂ ಹೆಂಗೆ ಕಾಣೋದು ನಿಮಗೆ?
ಹ್ಞೂ
ಇವರಿಗೆ ಬೆಡ್ ಮಾಡೋರೆಲ್ಲ ನೀಟಾಗಿ ಚೆನ್ನಾಗಿ ಸಿಕ್ಕರು ಸರ್ ಇವರಿಗೆ.
ಹ್ಞೂ ನಿಮ್ಮ ಮಾತ್ರ ನಾನು ನಿಮ್ಮ ಬೆಡ್ ಒಪ್ಕೊಳೋದು ನಾನು.
ಹ್ಞೂ ಹ್ಞೂ
ನೆಲ ಇನ್ನೇನೋ ಬೆಡ್ ಏನದು.
ನಮ್ಮಲ್ಲಿ ಬೆಡ್ ಮಾಡೋರು ಒಂದು ದಿವಸ ಬೆಡ್ ಮಾಡೋದ್ರು, ಮಾರನೇ ದಿವಸ ಹಾಕ ಬಂದರು ಹೊಂಟು ಹೋಗ್ಬಿಟ್ರು. ಅದು ನೀರು ಹೊಡೆದು ಗೆರೆನೇ ಕಾಣಲಿಲ್ಲ. ಅಂದಾಜು ಮೇಲೆ ಹಾಕೊಂತ ಹೋದ್ರು ಅವರೆಲ್ಲ.
ಇದು ನೋಡ್ರಿ ಬೆಡ್ ಎಷ್ಟು ಹೈಟ್ ಐತೆ, ಟ್ಯಾಕ್ಟ್ರ್ ಬೆಡ್ ಇದ್ದಂಗೆ ಐತಿ ಇದು.
ಹ್ಞೂ ಹ್ಞೂ ಇವ್ರದ್ದು ಕುಬ್ಜ ಅದು ಇದು ಏನೂ ಇಲ್ಲ ಸರ್ ಇವ್ರದ್ದು.
ವಾಟ್ರ್ ಮ್ಯಾನೇಜ್ಮೆಂಟ್ ಕರೆಕ್ಟಾಗಿ ಮಾಡ್ಕೊಂಡವ್ರೆ.
ಹ್ಞೂ
ನಿಮ್ಮದು ಏನೂ ಆಗಿಲ್ಲ, ನಿಮಗೆ ಕಾಣಿಸ್ತಾ ಐತೆ ಹಂಗೆ ಅಷ್ಟೇ.
ಹ್ಞೂ
ಒಂದು ತಿಂಗಳು ಬಿಟ್ಕೊಂಡು ನನಗೆ ಹೇಳ್ರಿ ಶುಂಠಿ ಇದೆಲ್ಲ ವೈಟ್ ಐತೆ ಅಂತಿತ್ತು.
ಔಷಧಿ ಕೊಟ್ಟರೆ
ಬೇಗ ಬರೋಕೆ ಹೇಳ್ರಿ. ಇನ್ನೇನು ಬೇಕ್ರಿ ಮಾಸ್ಟ್ರೆ ಇದಕ್ಕಿಂತ ಶುಂಠಿ?
ಹ್ಞೂ ಸಾಕು ಸರ್ ಎಷ್ಟಿದ್ರೆ. ಇದು ಸರ್ ಮಣ್ಣು ಇನ್ನು ಇದು ಕಟ್ಟಲ್ಲ ಸರ್, ಇದು ಸಡ್ಲ ಮಣ್ಣಿದು ಭಾಳ ಕಟ್ಟುತ್ತೆ, ಸಿಮೆಂಟ್ ಆದಂಗೆ ಆಗುತ್ತೆ.
ಹ್ಞೂ ನಿಮ್ಮದು ಫುಲ್ ಎಪ್ ಕಟ್ಟುತ್ತೆ. ಏನಿಲ್ಲ, ಜೀವಾಣುಗಳು ಕೊಡ್ರಿ, ಲೂಸ್ ಆಗುತ್ತದೆ.
ಹ್ಞೂ
ನೀವು ಇಷ್ಟೊತ್ತಿಗೆ ಒಂದು ಕೋಟ ಅದು ಕೊಟ್ಟಿದ್ರೆ ಸರಿಯಾಗೋಗಿರೋದು.
ಎನ್ ಪಿ ಕೆ ಕೊಡ್ಬೇಕಿತ್ತಲ್ಲ,
ನಿಮಗೆ first N W D C ಕೊಟ್ಕೋಬೇಕಿತ್ತು. ಇದಕ್ಕಿಂತ ಇನ್ನೇನು ಬೇಕಪ್ಪ ಶುಂಠಿ?
ಹೆಂಗೆ ಕಾಣ್ತದೆ.
ಸೇಮ್ ಲೋಹಿತ್ ಅಣ್ಣಂದು ಹೆಂಗೆ ಕಾಣಿಸ್ತಿತ್ತು ನಂಗೆ ಹಂಗೆ ಕಾಣಿಸ್ತೈತಿ ಇದು.
ಹ್ಞೂ
ಎರಡಲ್ಲ, ಸುಮ್ಮನೆ ಹಂಗೆ ಒಂದೊಂದೇ ಲೈನ್ ನೋಡ್ಕೊಂಬರ್ರಿ.
ಹ್ಞೂ ಅದ್ರ ಬೇರೆ ಸರ್ ಇವರು ಇದೇನೈತಲ್ಲ ಇದಕ್ಕೆ ಇದಕ್ಕೆ ಕರೆಕ್ಟ್ ಮಾಡಿಬಿಟ್ಟಾರೆ, ಇದೇ ಲೈನು ಮಾಡಿಬಿಟ್ಟಾರೆ.
ಹ್ಞೂ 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 ಹ್ಞೂ
ಬೆಸ್ಟ್ ಐಡಿಯಾ ಇದು ಪೈಪ್ ಲೈನು.
ಅವರು ಪೈಪ್ ಲೈನು ತೆಗಿಯಲ್ಲ, ಅಡಿಕೆ ಗಿಡ ಕುಣ್ಸೋರಲ್ಲ.
ಹ್ಞೂ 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 ನೆಕ್ಸ್ಟ್ ಅಡುಗೆ ಕೂರ್ಸೈತಲ್ಲ, ಡ್ರಿಪ್ ಇರಲ್ಲ, ಇದೆ ಕಂಟಿನ್ಯೂ.
ಅರ್ಥ ಆಯ್ತಾ ನಿಮಗೆ? ಎಕ್ಸ್ಪೆಕ್ಟೇಷನಿಗೆ ರೀಚ್ ಆಗೈತೆ ಇದು ಶುಂಠಿ ನೋಡಿ.
ಹ್ಞೂ
ಇನ್ನೇನು ಇನ್ನೊಂದು ತಿಂಗಳಿಗೆ ಇನ್ನು ಹದಿನೈದು ದಿನಕ್ಕೆ ರ್ಯಾಪಿಡ್ ಗ್ರೋ ಸ್ಟಾರ್ಟ್ ಆಗುತ್ತೆ. ಒಂದು ಡ್ರೆಂಚಿಂಗ್ ಕೊಟ್ಬಿಟ್ರಿ.
ಹ್ಞೂ ಹ್ಞೂ
ನೋಡಿ, ಯಾವ್ದಾದ್ರು ಒಂದೇ ಒಂದು ಸಾಲ, ಯಾವ ಸಾಲಾರು ತಗೊಳ್ರಿ.
ಹ್ಞೂ
ಬೆಡ್ ಎಷ್ಟು ಇಂಪಾರ್ಟೆಂಟ್ ಗೊತ್ತಾತ ಮಾಸ್ಟ್ರೆ?
ಹ್ಞೂ
ಯಾಕೆಂದರೆ ಇದಕ್ಕೆ ಬೇರೆ ಹೊಡಿಯೋಕೆ ಜಾಗ ಐತೆ, ನಿಮ್ದಕ್ಕೆ ಬೇರೆ ಹೊಡಿಯೋಕ್ಕೆ ನೆಲದಲ್ಲಿ ಐತಿ.
ಹ್ಞೂ ನೆಲದಲ್ಲಿ ಐತೆ, ಮೇಲೆ ಬಂದಿಲ್ಲ ಇನ್ನು.
ಅರ್ಥ ಆಯ್ತಾ ನಿಮಗೆ? ಇದು ನೋಡಿ ಬೆಡ್ ಎಷ್ಟು ಹೈಟ್ ಐತೆ, ಇದಕ್ಕೆ ಬೇರೆ ಹೊಡಿಯೋಕ್ಕೆ ಮಣ್ಣು ಮೇಲೆ ಕುಂತೈತೆ, ನಿಮ್ದಕ್ಕೆ ಕುಂತಿಲ್ಲ ನೋಡಿ.
ಹ್ಞೂ
ಹ್ಞೂ ಏನು ಮಾತಾಡಂಗೇನಿಲ್ಲ ಶುಂಠಿ, ಎಲ್ಲೂ ಹುಳನೂ ಇಲ್ಲ, ಒಂದು ಸ್ಪ್ರೇ ಕೊಡ್ತಿದ್ದಂಗೆ ಏನು ಕಾಣಿಸ್ತಲೂ ಇಲ್ಲ. ಜಸ್ಟ್ ನಾನೇನು ಹೇಳ್ತೀನಿ ನೀನು ಅಷ್ಟು ಫಾಲೋ ಮಾಡ್ಕೊಂಡು ಹೋಗ್ಬೇಕಷ್ಟೇ ಅವರು.
ಇನ್ನೂ ಇದು ಟೆನ್ಷನ್ ಇಲ್ಲ.
ಹ್ಞೂ ಗೊಬ್ಬರ ಕೊಟ್ಟರೆ ಈಗ ಬಿಗ್ಗಿಯಾಗಿ. ಹ್ಞೂ ಅಂದರೆ ಏನು ಮಾತಾಡೋಂಗಿಲ್ಲ. ಮೇಲ್ಗಡೆದೊಂಚೂರು ಅದಕ್ಕೂ ಮಾತ್ರ, ಅಷ್ಟಾರಕ್ಕೆ ಮಾತ್ರ.
ಬಂತ.
ಪಾಲ್ಟಿ ಯಾವಾಗ ಕೊಡಿಸ್ತೀರಾ ಅಂತ ಕೇಳ್ರಿ ಬತ್ತಿದ್ದಂಗೆ.
ಹ್ಞೂ ಅದ
ಅಲ್ಲ, ಶುಂಠಿದ
ಅದು ಕೊಡ್ಸ್ಕೊಡೋದೆ.
ಶುಂಠಿದ ಪಾಲ್ಟಿ ಯಾವಾಗ ಕೊಡಿಸ್ತೀರಾ, ಇಷ್ಟು ಚೆನ್ನಾಗೈತಲ್ಲ ಶುಂಠಿ ಅಂದ್ರಿ ರಮೇಶ್ ಅಣ್ಣಂಗೆ.